ಹುಕ್ಕೇರಿ ತಾಲೂಕಾ ಮಟ್ಟದ ಹಾಗೂ ಯಮಕನಮರಡಿ ವಿಧಾನಸಭಾ ವ್ಯಾಪ್ತಿಯ ಕಾಕತಿ, ಕರೋಲಿ ಹಾಗೂ ಹುಲಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಯನ್ನು ಮೆರೆಯಲು ಒಂದು ಸುವರ್ಣಾವಕಾಶದ ಈ ದೊಡ್ಡ ವೇದಿಕೆಯ ಕಾರ್ಯಕ್ರಮ. 11ನೇ ವರ್ಷಕ್ಕೆ ಈ ಸತೀಶ್ ಪ್ರತಿಭಾ ಪುರಸ್ಕಾರ ಕಾಲಿಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಪ್ರಾಥಮಿಕ ಹಂತದ ಆಯ್ಕೆಯನ್ನ ಇದೇ ನವೆಂಬರ್ 3ರಂದು NSF high school ಮೈದಾನದಲ್ಲಿ ನಾವು ನಡೆಸಿದ್ವಿ. ಅದರಲ್ಲಿ ಸುಮಾರು 1380 ವಿದ್ಯಾರ್ಥಿಗಳು ಭಾಗವಹಿಸೋದ್ರ ಮೂಲಕ ಪ್ರಥಮ ಹಂತದ ಆಯ್ಕೆಯಲ್ಲಿ ಭಾಗವಹಿಸಿ ಈಗ 23 ಹಾಗೂ 24ನೇ ತಾರೀಕು ನಡೀತಿರ್ತಕ್ಕಂಥ ಅಂತಿಮ ಹಂತದ ಸ್ಪರ್ಧೆಗೆ ಸುಮಾರು 824 ವಿದ್ಯಾರ್ಥಿಗಳು ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ಸುಮಾರು 10 ಲಕ್ಷಕ್ಕೂ ಮಿಕ್ಕಿ ಬಹುಮಾನದ ಮೊತ್ತದ ಈ ಒಂದು ದೊಡ್ಡದಾದ ಕಾರ್ಯಕ್ರಮ. ಅದರೊಟ್ಟಿಗೆ 23ರಂದು ಜರುಗಲಿರುವ ಈ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮಕ್ಕೆ ಕಳೆದ ಬಾರಿಯ ಭಾಷಣ ಸ್ಪರ್ಧೆಯ ವಿಜೇತೆ ಹಾಗೂ ವಿಜೇತರಾಗಿರ್ತಕ್ಕಂಥ ವಿದ್ಯಾರ್ಥಿಯಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಉದ್ಘಾಟನೆಗೆ ಮೊದಲನೇ ದಿನದ ಕಾರ್ಯಕ್ರಮಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಜಗದ್ಗುರುಗಳು ಹಾಗೂ ಶಟಸ್ಥಲ ಬ್ರಹ್ಮ ಶ್ರೀ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬೃಹನ್ಮಠ ಉಳ್ಳಾಗಡಿ ಖಾನಾಪುರ್ ಹಾಗೂ ಶ್ರೀ ಸಿದ್ಧ ಬಸವೇಶ್ವರ ದೇವರು ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳ ಮಠ ಯಮಕನಮರಡಿ, ಈ ಮೂರು ಸ್ವಾಮೀಜಿಗಳ ಪಾವನ ಸಾನ್ನಿಧ್ಯದಲ್ಲಿ ಹಾಗೂ ಹತ್ತರ್ಗಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೂ ಯಮಕನಮರಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರ ಸಮ್ಮುಖದಲ್ಲಿ ಮೊದಲನೇ ದಿನದ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ಜರುಗ್ತಿದೆ. ಅವತ್ತು ಪ್ರಥಮ ದಿನದ ಕಾರ್ಯಕ್ರಮದಲ್ಲಿ ಸುಮಾರು ಸರಿಯಾಗಿ ಸಾಯಂಕಾಲ 5 ಗಂಟೆಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ಮೊದಲನೇ 23ನೇ ತಾರೀಕು ದಿನದ ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ಜಾನಪದ ಗಾಯನ, ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಗಾಯನ ಸ್ಪರ್ಧೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಗಾಯನ ಸ್ಪರ್ಧೆ, ಪ್ರೌಢಶಾಲಾ ವಿಭಾಗದ ಜಾನಪದ ನೃತ್ಯ ಹಾಗೂ ಪ್ರಾಥಮಿಕ ಶಾಲೆಯ ಸಮೂಹ ನೃತ್ಯ, ಹೀಗೆ ಈ 5 ಕಾರ್ಯಕ್ರಮಗಳು ಅವತ್ತಿರ್ತದೆ. ಹಾಗೂ ಆ ಎಲ್ಲ ವಿಜೇತರಿಗೆ ಅವತ್ತಿನ ದಿನ ಬಹುಮಾನ ವಿತರಣೆ ಕೂಡ ಅವತ್ತು ಜರುಗ್ತಿದೆ. ಹಾಗೂ 24ನೇ ತಾರೀಕು ಜರುಗತಕ್ಕಂಥ ಈ ಕಾರ್ಯಕ್ರಮದಲ್ಲಿ 24ನೇ ತಾರೀಕು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಸುಕ್ಷೇತ್ರ ಕಾರಿಮಠ ಹತ್ತರಗಿ ಹಾಗೂ ಶ್ರೀ ಆನಂದ ಗೋಸಾವಿ ಮಹಾರಾಜರು ಹರಿಮಂದಿರ್ ಹತ್ತರಗಿ ಹಾಗೂ ಶ್ರೀ ಪೂಜ್ಯ ಶರಣ ಬಸವದೇವರು ಬಸವ ಬೆಳವಿ, ಈ ಮೂವರು ಸ್ವಾಮೀಜಿಗಳ ಪಾವನ ಸಾನ್ನಿಧ್ಯದಲ್ಲಿ 24ನೇ ತಾರೀಕಿನ ಕಾರ್ಯಕ್ರಮ ಜರುಗ್ತದೆ. ಅವತ್ತಿನ ಕಾರ್ಯಕ್ರಮದ ವಿವರ ಹಾಗೆ ಸಾಯಂಕಾಲ ಅದು ಅದೇ ದಿನ ಕೂಡ 5 ಗಂಟೆಗೆ ಕಾರ್ಯಕ್ರಮ ಸರಿಯಾಗಿ ಪ್ರಾರಂಭ ಆಗ್ತದೆ. ಅವತ್ತು ಕಾಲೇಜು ಜಾನಪದ ಗಾಯನ, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಗಾಯನ, ಪ್ರಾಥಮಿಕ ಜಾನಪದ ಗಾಯನ, ಕಾಲೇಜು ಸಮೂಹ ನೃತ್ಯ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಸಮೂಹ ನೃತ್ಯ, ಈ ಎಲ್ಲ 5 ಕಾರ್ಯಕ್ರಮಗಳು ಅವತ್ತಿರುತ್ತವೆ. ಅದೇ ದಿನ ನಾವು ಸುಮಾರು 5-6 ಜನ ವಿಶೇಷ ಸಾಧಕರಿಗೆ ಸತೀಶ್ ಜಾರಕಿಹೊಳಿ ಫೌಂಡೇಶನ್ನ ಪರವಾಗಿ 5-6 ಜನ ಸಾಧಕರನ್ನು ಗುರುತಿಸಿ ಈ ಶಿಕ್ಷಣ ಕ್ಷೇತ್ರದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ, ಕ್ರೀಡೆ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರದಲ್ಲಿ ಹಾಗೂ ಸಂಗೀತ ಕ್ಷೇತ್ರದಲ್ಲಿ 6 ಜನ ಸಾಧಕರನ್ನ ಗುರುತಿಸಿ 6 ಜನ ಸಾಧಕರಿಗೆ ಅವತ್ತು ವೇದಿಕೆಯ ಮೇಲೆ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದರೊಟ್ಟಿಗೆ ಅವತ್ತಿನ ದಿನ ಸಾಯಂಕಾಲ ಈ ಕಾರ್ಯಕ್ರಮದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮದ ಸಮಾರೋಪ ನುಡಿಗಳನ್ನ ಆಡ್ತಾರೆ. ಅದರೊಟ್ಟಿಗೆ ತಮಗೆಲ್ಲ.